Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 8ರಿಂದ 10 ಕಿಲೋಮೀಟ್ರ್ ಆಗ್ಬೋದು ಈ ಜಾಗಕ್ಕೆ. ಇದು 4 ಎಕರೆ 21 ಗುಂಟೆ ಮಾರುವಂಥ ಜಮೀನು. ಈ ಜಮೀನು ಏನೆಲ್ಲ ಉಪಯೋಗಿಸ್ಕೋಬೋದು, ನೀರಿನ ಸ್ಥಿತಿ ಹೇಗಿದೆ, ಮಣ್ಣು ಯಾವುದು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿ ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಚಳ್ಳಕೆರೆಗೆ 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ. ಚಿತ್ರದುರ್ಗಕ್ಕೆ ಹೋಗುವ, ಅಂದರೆ ಚಳ್ಳಕೆರೆಯಿಂದ ಚಿತ್ರದುರ್ಗಕ್ಕೆ ಹೋಗುವ ರಸ್ತೆಯಿಂದ ಇಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ. ತುಂಬ ನಿಯರ್ ಆಗುತ್ತೆ ಚಳ್ಳಕೆರೆಗೆ. ಒಳ್ಳೆ ಪ್ಲೇಸಲ್ಲಿ ಕೂಡ ಇದೆ. ಇದು ತುಂಬ ಕಡಿಮೆ ಬೆಲೆಯಲ್ಲೂ ಕೂಡ ಸಿಗುತ್ತೆ, ಹೇಳ್ತೀನಿ. ತುಂಬ ಕಡಿಮೆ ಅಂದರೆ ಸ್ವಲ್ಪ ಮೀಡಿಯಮ್ ರೇಟಲ್ಲಿ ಸಿಗುತ್ತೆ. ಕೊನೆಯಲ್ಲಿ ನಾನು ರೇಟ್ ಕೂಡ ಹೇಳ್ತೀನಿ. ಮೊದಲು ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್ ನೋಡಿ, ಇಲ್ಲಿ ಪಕ್ಕದಲ್ಲೇ ಅಗ್ರಿಕಲ್ಚರ್ ಲ್ಯಾಂಡ್ಸ್, ಜೊತೆಗೆ ಇಲ್ಲಿ ಕೂಡ ನಿಮಗೆ ಪಕ್ಕದಲ್ಲೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಸ್. ನೀರಿನ ಸ್ಥಿತಿ ಈ ಭಾಗದಲ್ಲಂತೂ ತೊಂದರೆ ಇಲ್ಲ. ನಿಮಗೆ ಒಂದು ಬೋರ್ ಇದೆ ನೋಡಿ, ನಾನು ಬೋರ್ ಹತ್ರನೇ ಹೋಗ್ತೀನಿ, ನಿಮಗೆ ತೋರಿಸ್ತೀನಿ. ಕರೆಂಟು ಎಲ್ಲ ವ್ಯವಸ್ಥೆ ಇದೆ ಈ ಜಮೀನಿಗೆ, ತುಂಬ ಚೆನ್ನಾಗಿದೆ. ಟೌನ್ ನಿಯರ್ ಒಂದು ಫಾರಮ್ ಹೌಸ್ ಮಾಡಿಕೊಂಡು ಈ ಬೆಂಗಳೂರಿಂದ ಬಂದರೂ ಕೂಡ ನಿಮಗೆ ಬೈಪಾಸಿಂದನೇ ಬಂದು ಡೈರೆಕ್ಟಾಗಿ ಇಲ್ಲಿಗೆ ಬರ್ಬೋದು. ಏನು ತಾರ್ ರೋಡಿಂದ ಕೇವಲ ಒಂದು 400 ಮೀಟ್ರ್ ಆಗುತ್ತೆ ಇಲ್ಲಿಗೆ. ಮತ್ತು ಚಳ್ಳಕೆರೆ ಟು ಚಿತ್ರದುರ್ಗಕ್ಕೆ ಹೋಗುವ ರಸ್ತೆಯಿಂದ ಇಲ್ಲಿಗೆ ಕೇವಲ 1.5 ಕಿಲೋಮೀಟ್ರ್ ಆಗುತ್ತೆ. ದಾರಿದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಈ ಭಾಗದಲ್ಲಿ ಎಲ್ಲವೂ ಅಗ್ರಿಕಲ್ಚರ್ ಲ್ಯಾಂಡ್ಸೇ. ಈ ಭಾಗದಲ್ಲಿ ತುಂಬ ರೇಟ್ ಹೇಳ್ತಾರೆ, ಆದರೆ ಓನರ್ ವೈಯಕ್ತಿಕ ಕಾರಣಗಳಿಂದ ಇದನ್ನು ಸ್ವಲ್ಪ ಕಮ್ಮಿ ಬೆಲೆಗೆ ಕೊಡ್ತಾ ಇದ್ದಾರೆ. ಇನ್ನು ನೀರಿನ ಸ್ಥಿತಿಯಂತೂ ತುಂಬ ಚೆನ್ನಾಗಿದೆ. ಮಣ್ಣು ಕೂಡ ಪ್ಯೂರ್ ರೆಡ್ ಸಾಯಿಲು, ಜೊತೆಗೆ ಪೂರ್ವ ಜನರಲ್ ಪ್ರಾಪರ್ಟಿ. ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ಹೇಳ್ತೀನಿ, ನಾನು ಜನರಲ್ ಪ್ರಾಪರ್ಟಿ ಹೊರತುಪಡಿಸಿ ಬೇರೆ ಯಾವ ವೀಡಿಯೋನೂ ನಾನು MK ಪ್ರಾಪರ್ಟೀಸಲ್ಲಿ ಹಾಕಲ್ಲ. ನೀವು ಯಾವುದೇ ಅನುಮಾನ ಇಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಬೋದು. ನನ್ನ ವಾಹಿನಿ ಕಡೆಯಿಂದ ಒಂದು ಮನವಿ, ನಾನು ಹೊಸದಾಗಿ ರಿಚ್ ಒನ್ properties ಅನ್ನೋ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೀನಿ. ಎಲ್ಲ ಏಜೆಂಟ್ರುಗಳಿಗೂ ಒಂದು ಸೇತುವೆ ಆಗಲಿ ಅನ್ನೋ ಒಂದು ಗ್ರಿಪ್ಪನ್ನು ಇಟ್ಕೊಂಡು ನಿಮಗೆ ರಿಚ್ ಒನ್ ಪ್ರಾಪರ್ಟೀಸನ್ನು ತಂದಿದ್ದೀನಿ. ಆದ್ದರಿಂದ ನಮ್ಮ MK properties ಚಾನಲಲ್ಲೂ ಕೂಡ ನಾನು ಈಗಾಗಲೇ ಲಿಂಕನ್ನು ಶೇರ್ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಆಗಿದ್ದರೆ ಖಂಡಿತವಾಗ್ಲೂ ಲಿಂಕ್ ಬಂದಿರುತ್ತೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ನಿಮ್ಮ ಭಾಗದಲ್ಲಿ ಯಾವುದಾದ್ರೂ properties ಇದ್ದರೆ ನೀವು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತಲ್ಲ, ಆ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭಾಗದಲ್ಲಿ ಬಂದು ನಿಮ್ಮ ಪ್ರಾಪರ್ಟೀಸ್ನ ವೀಡಿಯೋನ ಶೂಟ್ ಮಾಡಿ ರಿಚ್ ಒನ್ ಪ್ರಾಪರ್ಟೀಸಲ್ಲಿ ಹಾಕಿ ನಿಮ್ಮ ನಂಬರನ್ನು ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ನಿಮ್ಮ ನಂಬರ್ ಹಾಕಿರ್ತೀನಿ. ನಮ್ಮ ಉದ್ದೇಶ ಇಷ್ಟೇ, ಪ್ರತಿಯೊಬ್ಬ ಏಜೆಂಟ್ರಿಗೂ ಕೂಡ ವ್ಯವಹಾರ ನಡೆಸುವಂಥ ವೇದಿಕೆ ಕಲ್ಪಿಸುವಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ. ಜೊತೆಗೆ ಇನ್ನು MK ಪ್ರಾಪರ್ಟೀಸಲ್ಲಿ ಹಾಕುವಂಥ ವೀಡಿಯೋಸ್ಗೆ ನೇರವಾಗಿ ಪಾರ್ಟಿ ಇರ್ತಾನೆ, ಯಾವುದೇ ರೀತಿ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ನೇರವಾಗಿ ಓನರ್ ಹತ್ರನೇ ಕಾಂಟ್ಯಾಕ್ಟ್ ಮಾಡಿ ಜೊತೆಗೆ ವ್ಯವಹಾರ ನಡೆಸ್ಬೋದು, ಯಾವುದೇ ರೀತಿ ತೊಂದರೆ ಇರೋಲ್ಲ. ನೀವು ಬೇರೆಯವರು ಹೇಳೋ ರೀತಿ ನಾನು ಹೇಳಲ್ಲ, ನೇರವಾಗಿ ಬನ್ನಿ. ಬೇಕಾದ್ರೆ ಓನರ್ ನಂಬರ್ ಕೊಡೋಕೆ ಕೂಡ ಸಿದ್ಧವಾಗಿರ್ತೀನಿ. ಇನ್ನು ಈ ಜಮೀನು 4 ಎಕರೆ 21 ಗುಂಟೆ ಮಾರುವಂಥ ಜಮೀನು. ಚಳ್ಳಕೆರೆಗೆ 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಗೆ 210 ಕಿಲೋಮೀಟ್ರ್ ಆಗುತ್ತೆ, ಟೌನ್ಗಂತೂ ತುಂಬ ನಿಯರ್ ಆಗುತ್ತೆ, ಬೈಪಾಸ್ನಿಂದಂತೂ ಇನ್ನೊಂದು 6 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಈ ಭಾಗಕ್ಕೆ. ನೋಡಿ, ಇದೊಂದು ಬೋರು ಚೆನ್ನಾಗಿದೆ, ನೀರಿನ ಸ್ಥಿತಿಯನ್ನು ಚೆನ್ನಾಗಿದೆ. ನೀವು ಒಂದು ನೇರವಾಗಿ ಬೆಳೆನೇ ಇಡ್ಬೋದು, ಎಲ್ಲ ಉಳುಮೆ ಮಾಡಿದ್ದಾರೆ ಈಗಾಗಲೇ, ತುಂಬ ಚೆನ್ನಾಗಿ ನೀಟಾಗಿದೆ. ಇನ್ನು ಒತ್ತಡದ ಬರದಲ್ಲಿ ಬೇರೆ ಯಾವುದಾದ್ರೂ ವಿವರಣೆ ಕೊಡುವಂಥ ಸಮಯದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಬಿಟ್ಟಿದ್ದರೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮುಂದಿನ ವೀಡಿಯೋಗಳನ್ನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಕೊನೆಯದಾಗಿ ಈ ಜಮೀನಿನ ಬೆಲೆ ಟೌನ್ ನಿಯರ್ 14 ಲಕ್ಷಕ್ಕೆ ಫೈನಲ್ ಆಗುತ್ತೆ. 14.5 15 ಹೇಳ್ತಾರೆ, 14ಕ್ಕೆ ಫೈನಲ್ ಆಗುತ್ತೆ. ನೀವು ನೇರವಾಗಿ ಓನರ್ ಹತ್ರನೇ ವ್ಯವಹಾರ ಮಾಡಿಸ್ಬೋದು, ವ್ಯವಹಾರ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ. ಇಲ್ಲಿ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ. ಈ ಜಮೀನು ಬಗ್ಗೆ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೆಳಗೆ ಕಾಮೆಂಟ್, ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನಂಬರ್, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ರೀತಿ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನನ್ನು ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.